ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಅನಿತಾ ರಾಘುಗೆ ಮುತ್ಕೊಟ್ಟು ಅಲ್ಲಿಂದ ಹೊರಟೋಗಿರ್ತಾಳೆ. ಆದ್ರೆ ನಮ್ಮ ರಾಘುಗೆ ಅವಳು ಮುತ್ಕೊಟ್ಟಿರೋದು ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದ್ರೂ ಏನ್ ಮಾಡೋದು, ಪಾಪ ರಾಘುನ್ ಪರಿಸ್ಥಿತಿನೇ ಆ ಥರ ಅಲ್ವಾ. ಅದೇ ಬೇಜಾರಲ್ಲಿ ರಾಘು ಕೆನ್ನೆಗತ್ತಿರೋ ಲಿಪ್ಸ್ಟಿಕ್ ಮಾರ್ಕ್ನ ತೊಳ್ಕೊಂಡು ನಿಂತ್ಕೊಂಡಿರ್ತಾನೆ. ಅದೇ ಟೈಮಿಗಲ್ಲಿ ತರುಣ್ ಬರ್ತಾನೆ. ಆಗ ತರುಣ್, ಏ ಮಗ, ನಿನ್ ಮುಖ ಚೆನ್ನಾಗಿದೆಯೋ, ಆದ್ರೆ ನಿನ್ ಮನ್ಸೇ ಚೆನ್ನಾಗಿಲ್ಲ ನೋಡು, ಕೊಳೆಯಾಗಿರೋದು ನಿನ್ ಮನ್ಸು, ಮೊದ್ಲು ಅದನ್ನ ತೊಳ್ಕೊ ಅಂತ ಹೇಳ್ತಾನೆ. ಅದಕ್ಕೆ ರಾಘು, ಏ ಶುರು ಮಾಡಿದೀಯ ನಿನ್ ಕತೆನಾ, ಸಾಕ್ ಮಾಡು, ಮುಂಚೆನೆ ಸೋತೋಗಿದ್ದೀನಿ, ಇನ್ನೂ ಸ್ವಲ್ಪ ನನ್ನ ಚುಚ್ಚಿ ಚುಚ್ಚಿ ಮಾತಾಡಿ ನನ್ನ ಕೊಲ್ಬೇಡ ಕಣೋ ಅಂತ ಹೇಳ್ತಾನೆ. ಅಯ್ಯೋ ಇದೇನಪ್ಪ, ನಾನೇನಪ್ಪ ಮಾತಾಡಿದೆ, ಮಾಡೋದೆಲ್ಲ ಮಾಡಿ ಈಗ ಈ ತರ ಹೇಳ್ತಾ ಇದೆಯಲ್ಲ, ಅಲ್ಲ ನಿನಗೆ ಬೇಕಾಗಿರೋದು ಅದೇ ಅಲ್ವಾ, ಅಷ್ಟಕ್ಕೂ ಸಾಧಿಸ್ಬಿಟ್ಟೆ ನೋಡು, ಮದುವೆ ಬೇರೆ ಆಗ್ತಾ ಇದೀಯಾ, ಫುಲ್ ಖುಷಿಯಲ್ಲಿದೆಯಲ್ಲೋ ಅಂತ ಹೇಳ್ತಾ ಇರುವಾಗ, ಮಗ ದಯವಿಟ್ಟು ಸುಮ್ಮನೆ ಆಗು, ಈ ತರ ಎಲ್ಲ ಮಾತಾಡ್ಬೇಡ ಅಂತ ಎಷ್ಟು ಸಾರಿ ಹೇಳ್ಬೇಕು ನಿನಗೆ ನಾನು, ಮೊದ್ಲೇ ನನಗೆ ಈ ಜೀವನನೇ ಬೇಡವಾಗಿದೆ ಕಣೋ, ಅಂಥದ್ರಲ್ಲಿ ಮತ್ತೆ ಇದೇ ತರ ಮಾತಾಡ್ತೀಯಾ ಅಂತ ರಾಘು ತರುಣ್ಗೆ ಹೇಳ್ತಾನೆ. ಆಗ ತರುಣ್, ಲೋ ಮಗ ಅದೆಲ್ಲ ಸರಿ ಇರ್ಲಪ್ಪ, ಎಷ್ಟೋ ಸಾರಿ ಅನ್ಕೋತೀನಿ ನಿಮ್ ಮನೆಗೆ ಬರಬಾರ್ದು ಅಂತ, ಆದ್ರೆ ಏನ್ ಮಾಡ್ಲಿ, ನಮ್ ಫ್ರೆಂಡ್ಶಿಪ್ ನೆನಪಿಗೆ ಬಂದು ನಿಮ್ ಮನೆಗೆ ಬಂದ್ಬಿಡ್ತೀನಿ ಕಣೋ, ಆದ್ರೆ ನೀನ್ ಇದನ್ನೇ ಅಡ್ವಾಂಟೇಜ್ ಆಗಿ ಇಟ್ಕೊಂಡು ಮದುವೆಲಿ ನೀನ್ ಇರ್ಲೇಬೇಕು ಅಂತ ಮಾತ್ರ ಹೇಳ್ಬೇಡಪ್ಪ, ನನಗ್ ಮಾತ್ರ ಆಗಲ್ಲ ಅಂತ ಕಡಖಂಡಿತವಾಗಿ ತರುಣ್ ರಾಘುಗೆ ಹೇಳ್ಬಿಡ್ತಾನೆ. ಸರಿ ಆಯ್ತು, ಮುಖ ನಾಗ್ ತೊಳ್ಕೊಂಡ್ ಬಾ, ನಾನು ಆ ಕಡೆ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ತಾತ ಝಾನ್ಸಿಗೆ ಕಾಲ್ ಮಾಡಿರ್ತಾನೆ. ಯಾಕಮ್ಮ ಝಾನ್ಸಿ ಎಲ್ಲಿಗೆ ಹೋದೆ ಅಂತ ಕೇಳಿದಾಗ, ಅದು ತಾತ ನಾನು ಚಾರು ಮತ್ತು ರಾಮಾಚಾರಿ ಅವ್ರ ಮನೆಗೆ ಬಂದಿದ್ದೆ ಅಂತ ಹೇಳ್ತಾಳೆ. ಆಗ ತಾತ, ಯಾಕಮ್ಮ ಬೇಜಾರಾಯ್ತಾ, ಮದುವೆ ವಿಷಯ ಮಾತಾಡಿ ನಿನ್ ಮನ್ಸಿಗೆ ನೋವು ಮಾಡಿದ್ವಾ ಅಂತ ಕೇಳಿದಾಗ, ಹೌದು ತಾತ ಬೇಜಾರೇನೋ ಆಯ್ತು, ಆದ್ರೆ ಇವತ್ ರಾತ್ರಿ ಇಲ್ಲೇ ಉಳ್ಕೋಬೇಕು ಅಂತ ರಾಮಾಚಾರಿ ಅವ್ರು ಹೇಳಿದ್ರು. ಚಾರು ತುಂಬ ಗರ್ಭಿಣಿ ಅಲ್ವಾ ತಾತ, ಅದಕ್ಕೆ ಅವಳ ಹತ್ರ ಯಾರೂ ಇಲ್ಲ, ನಾಳೆ ಬೆಳಗ್ಗೆ ಬರ್ತೀನಿ ತಾತ, ಇವತ್ ರಾತ್ರಿ ಇಲ್ಲೇ ಮಲ್ಕೋತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ನಾವು ದೀಪು ಸ್ಕೆಚ್ ಹಾಕ್ತಾ ಇರ್ತಾನೆ. ಹೇಗಾದ್ರೂ ಮಾಡಿ ಆ ರಾಮಾಚಾರಿ ಮತ್ತು ಚಾರುನ ಮುಗಿಸ್ಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಹೇಗಾದ್ರೂ ಇವತ್ತು ರಾಮಾಚಾರಿ ಮನೇಲಿ ಇರೋದಿಲ್ಲ ಅಂದ್ಮೇಲೆ ಇವತ್ತು ನಾವು ಹೇಗಾದ್ರೂ ಮಾಡಿ ಆ ಚಾರುನ ಸಾಯಿಸ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಅವ್ರ ಮನೆ ಕಡೆಗೆ ಹೋಗ್ತಾರೆ. ಈ ಕಡೆ ಮುರಾರಿ, ಯಾರು ಬರ್ತೀರಿ ಬರ್ರೋ ನೋಡೋಣ, ನಾನಾ ನೀವ ನೋಡೇ ಬಿಡೋಣ, ಎಷ್ಟು ಸುಲಭ ಅನ್ಕೊಂಡಿರ ನನ್ನ, ಒಬ್ಬೊಬ್ನು ಚಟ್ನಿ ಚಟ್ನಿ ಮಾಡಿ ಹಾಕ್ಬಿಡ್ತೀನಿ ಅಂತ ಕೋಲ್ ಹಿಡ್ಕೊಂಡು ಹೊರಗಡೆ ಕಾಯ್ತಾ ಇರ್ತಾನೆ. ಅದೇ ಟೈಮಿಗೆ ಚಾರು ಮತ್ತು ಝಾನ್ಸಿ ಒಳಗಡೆಯಿಂದ ಹೊರಗಡೆ ಬರ್ತಾರೆ. ಮುರಾರಿನ ನೋಡಿ, ಏನ್ ಮುರಾರಿ ಜೇಮ್ಸ್ ಬಾಂಡ್ ತರ ರೆಡಿ ಆಗ್ಬಿಟ್ಟಿದ್ಯಾ, ಕೈಯಲ್ಲಿ ಕೋಲ್ ಬೇರೆ ಹಿಡ್ಕೊಂಡ್ಬಿಟ್ಟಿದ್ಯಾ, ಏನು ಫುಲ್ ಜೋಶಲ್ಲಿದ್ಯಾ, ಹೊಡೆದೇ ಬಿಡ್ತೀಯ ಎಲ್ಲರನ್ನೂ ಅಂತ ಕೇಳಿದಾಗ, ಹೌದು ಮತ್ತೆ ಬಿಡ್ತೀನಾ, ನಮ್ಮನೆ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಬಿಡ್ತೀನ ರೌಡಿಗಳನ್ನ, ಒಬ್ಬೊಬ್ಬನಿಗೂ ತಿಥಿ ಮಾಡಾಕ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾನೆ.
ಈ ಕಡೆ ರಾಘು ಮನೆಯೊಳಗೆ ಬರ್ತಾನೆ. ಮನೆಯಲ್ಲಿ ಎಲ್ರೂ ಅವನ್ನ ನೋಡಿ, ಏನ್ ರಾಘು ಏನಾಗಿದೆ ಕೆನ್ನೆಗೆ, ಕೆನ್ನೆ ಯಾಕೋ ಕೆಂಪಗಾಗಿದೆ ಅಂತ ಪಲ್ಲವಿ ಕೇಳ್ತಾಳೆ. ಮೊದ್ಲೇ ನಮ್ ರಾಘುಗೆ ಬೇಜಾರಾಗಿರುತ್ತೆ, ಅದರಲ್ಲೂ ಸಿಟ್ಟು ಬೇರೆ ಬಂದಿರುತ್ತೆ. ಏನೋ ಮಾತಾಡದೆ ರಾಘು ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಅನಿತಾ ಕಿಸ್ಕೊಟ್ಟಿರೋದನ್ನ ದೊಡ್ಡಪ್ಪ ಬೇರೆ ನೋಡಿರ್ತಾನಲ್ವಾ, ಆಗ ದೊಡ್ಡಪ್ಪ, ಓ ಅದಾ, ಅದು ಅನಿತಾ ಮುತ್ಕೊಟ್ಟಿರೋದಮ್ಮ, ನೋಡಿದೀಯಾ ಎಷ್ಟೊಂದು ಕೆಂಪಗಾಗಿದೆ, ನಮ್ ರಾಘು ನಾಚ್ಕೊಂಡು ನಾಚ್ಕೊಂಡು ಅಷ್ಟೊಂದು ಕೆಂಪಗಾಗಿದೆ ಕೆನ್ನೆ ಅಂತ ಹೇಳಿದಾಗ, ಹೌದಾ ನೋಡಿದೀಯ ಅಣ್ಣ, ನೀನು ಅವಳನ್ನ ಎಷ್ಟೊಂದು ಬೇಜಾರು ಮಾಡಿದೆ ಅವಳಿಗೆ, ಆದ್ರೆ ಅವಳು ನಿನ್ನ ಎಷ್ಟೊಂದು ಪ್ರೀತಿಯಿಂದ ನೋಡ್ಕೋತಾ ಇದ್ದಾಳಲ್ವಾ ಅಂತ ಪಲ್ಲವಿ ಹೇಳ್ತಾಳೆ. ಆಗ ಸಂಗೀತ, ಯಾವ ಪ್ರೀತಿನೂ ಇಲ್ಲ, ನಮ್ಗೆ ಯಾವ ತರ ಬೇಕೋ ನಾವು ಆ ತರ ಅರ್ಥ ಮಾಡ್ಕೋತಿದೀವಿ ಅಷ್ಟೇ, ಅಣ್ಣನ ಮನ್ಸಲ್ಲಿ ಆ ತರ ಏನು ಇಲ್ಲ ಅಂತ ಸಂಗೀತ ಹೇಳ್ತಾಳೆ. ಈ ಕಡೆ ಮುರಾರಿ ಹೊರಗಡೆಯಿಂದ ವೇಟ್ ಮಾಡ್ತಾ ಇರ್ತಾನೆ. ರೌಡಿಗಳು ಯಾರಾದ್ರೂ ಬಂದ್ರೆ ಅವ್ರಿಗೆ ಸಖತ್ತಾಗಿ ಬೆಂಡೆತ್ತನ ಅಂತ ಹೊರಗಡೆ ಕಾಯ್ತಾ ಇರ್ತಾನೆ. ಈ ಕಡೆ ರಾಘು ಮತ್ತು ತರುಣ ಹೊರಗಡೆ ಮಾತಾಡ್ಕೊಂಡು ಕೂತಿರ್ತಾರೆ. ಅದೇ ಟೈಮಿಗೆ ಅನಿತಾ ಕಾಲ್ ಮಾಡ್ತಾಳೆ. ಆಗ ರಾಘುಗೆ ರಿಸೀವ್ ಮಾಡಕ್ಕಂತೂ ಮನಸ್ಸೇ ಇರೋದಿಲ್ಲ. ಏನಪ್ಪ ಇವಳು ಮತ್ ಕಾಲ್ ಮಾಡ್ಬಿಟ್ಲು, ಏನ್ ಮಾತಾಡ್ಲಿ ಅಂತ ಯೋಚನೆ ಮಾಡ್ಕೊಂಡು ಸುಮ್ನೆ ಇರ್ತಾನೆ. ಆಗ ತರುಣ, ಓ ಸರಿ ಸರಿ ಎದ್ದೋಗ್ಲೇನಪ್ಪ, ಮಾತಾಡ್ತೀಯಾ, ನನ್ನಿಂದ ನಿಂಗೆ ಡಿಸ್ಟರ್ಬ್ ಆಗ್ಬಾರ್ದು ನೋಡು ಅಂತ ಹೇಳಿದಾಗ, ಲೋ ಮಗ ಯಾಕೋ ಹೊಟ್ಟೆ ಉರ್ಸ್ತೀಯಾ, ಸುಮ್ನೆ ಕೂತ್ಕೊಳ್ಳೋ ಅಂತ ಹೇಳಿ ಫೋನ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಅನಿತಾ, ರೀ ರಾಘು ಅವರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಇವತ್ತು ನೋಡಿದ್ರಾ ಆ ಒಂದು ಸಿಚುವೇಶನ್ ನಡೆದೋಯ್ತಲ್ಲ, ನನಗಂತೂ ತುಂಬಾನೇ ಖುಷಿಯಾಗೋಗ್ಬಿಡ್ತು, ನನಗಂತೂ ಪದೇ ಪದೇ ಅದೇ ನೆನಪಾಗ್ತಾ ಇದೆ ರೀ, ಒಂದ್ ಕ್ಷಣನೂ ನಿಮ್ನ ಬಿಟ್ಟಿರೋಕ್ ಆಗ್ತಾನೇ ಇಲ್ಲ ಅಂತ ನುಲ್ಕೊಂಡು ನುಲ್ಕೊಂಡು ಮಾತಾಡ್ತಾ ಇರ್ತಾಳೆ ಆ ಮನೆ ಹಾಳಿ ಅನಿತಾ. ಆದ್ರೆ ನಮ್ ರಾಘುಗೆ ಏನ್ ಮಾತಾಡ್ಬೇಕು, ಯಾವಾಗ ಫೋನ್ ಕಟ್ ಮಾಡ್ಬೇಕು ಅನ್ನೋದೇ ಒಂದ್ ಚಿಂತೆ ಆಗಿರತ್ತೆ. ಸರಿ ಆಯ್ತು ಝಾನ್ಸಿ ಅವರೇ, ಗುಡ್ ನೈಟ್ ಅಂತ ಹೇಳೇ ಬಿಡ್ತಾನೆ. ಆಗ ಅನಿತಾ ಶಾಕಲ್ಲಿ, ಏನು ಏನ್ ಹೇಳ್ದೆ ಏನ್ ಹೇಳ್ದೆ ಏನೊಂದ್ಸರಿ ಹೇಳು ಅಂತ ಹೇಳಿದಾಗ, ಓ ಅದು ಸಾರಿ ಸಾರಿ ಅನಿತಾ ಅವರೇ, ಗುಡ್ ನೈಟ್ ಗುಡ್ ನೈಟ್ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ಚಾರುಗೆ ಝಾನ್ಸಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಅಲ್ಲ ಚಾರು ಅವರೇ, ನಿಮ್ಗೆ ಡೆಲಿವರಿ ಅಂದ್ರೆ ಭಯ ಇಲ್ವಾ ಅಂತ ಕೇಳಿದಾಗ, ಹಾ ಭಯ ಇದೆ, ಸ್ವಲ್ಪ ಭಯ ಇದೆ ಅಷ್ಟೇ, ಆದ್ರೆ ಮಗುವಿನ ಮುಖ ನೋಡಿದ್ಮೇಲೆ ನನಗೆ ಯಾವ ಭಯನೂ ಇರಲ್ಲ ಅಂತ ಕಾನ್ಫಿಡೆನ್ಸ್ ನನಗಿದೆ. ಆದ್ರೆ ಈ ಹುಟ್ಟೋ ಮಗು ನಮ್ ಕೃಷ್ಣನೇ ಹುಟ್ಟು ಬರ್ಲಿ ಅಂತ ಆಸೆ ಇದೆ ನನ್ಗೆ. ಈ ಸಾರಿ ನನ್ಗೆ ಗಂಡ್ ಮಗುನೇ ಆಗ್ಬೇಕು, ಅದರಲ್ಲೂ ಮೊದಲನೇ ಹೆರಿಗೆ ಅಲ್ವಾ, ಸ್ವಲ್ಪ ಭಯ ಇದೆ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರೌಡಿಗಳು ಮನೆ ಹತ್ರ ಬರ್ತಾ ಇರ್ತಾರೆ. ಸಡನ್ಲಿ ಟಾರ್ಚ್ ಹಚ್ಕೊಂಡ್ ಬಂದು ಮುರಾರಿ ಮುಂದೆ ನಿಂತ್ಕೊಂಡೇ ಬಿಡ್ತಾರೆ. ಆಗ ಮುರಾರಿ, ಏನ್ರೋ ಪಾಪಿಗಳ ಮತ್ತೆ ಬಂದ್ಬಿಟ್ರಾ, ನೀವು ಬರ್ತೀರಾ ಅಂತ ನನ್ಗೆ ಮೊದ್ಲೇ ಗೊತ್ತಿತ್ತು ಕಣ್ರೋ, ಒಬ್ಬೊಬ್ಬನ್ಗೂ ತಕ್ಕ ಶಾಸ್ತಿ ಕಲಿಸ್ತೀನಿ ಕಣ್ರೋ ಅಂತ ಅನ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ರಾಮಾಚಾರಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬೈಕ್ ಹತ್ತೋಕೆ ಬರ್ತಾ ಇರ್ತಾರೆ. ಆಗ ಅಮ್ಮ, ರಾಮಾಚಾರಿ ಯಾಕೋ ನನ್ ಮನ್ಸು ಸರಿಗಿಲ್ಲ ಕಣೋ, ಒಂದ್ಸಾರಿ ಚಾರುಗೆ ಕಾಲ್ ಮಾಡ್ತೀಯಾ ಅಂತ ಕೇಳ್ತಾಳೆ. ಹೌದಮ್ಮ, ನನ್ಗೂ ಅದೇ ತರ ಆಗ್ತಾ ಇದೆ, ಯಾವ್ದಕ್ಕೂ ಒಂದ್ಸಾರಿ ಚಾರುಗೆ ಕಾಲ್ ಮಾಡ್ಬಿಡ್ತೀನಿ ಅಂತ ಚಾರುಗೆ ಕಾಲ್ ಮಾಡ್ತಾನೆ. ಆ ಕಡೆ ಚಾರು, ಹೇಳ್ ರಾಮಾಚಾರಿ ಅಂತ ಕಾಲ್ನ ರಿಸೀವ್ ಮಾಡ್ತಾಳೆ. ಚಾರು ಮೇಡಮ್, ನೀವೆಲ್ಲ ಹುಷಾರಾಗಿದ್ದೀರಲ್ವಾ, ಏನು ತೊಂದರೆ ಇಲ್ಲ ತಾನೇ ಅಂತ ಹೇಳಿದಾಗ, ಇಲ್ಲ ರಾಮಾಚಾರಿ, ನಾವೆಲ್ಲ ಆರಾಮಾಗಿದ್ದೀವಿ, ಅದರಲ್ಲೂ ಮುರಾರಿ ಹೊರಗಡೆನೆ ನಿಂತ್ಕೊಂಡ್ಬಿಟ್ಟಿದ್ದಾನೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಬಾ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಆದ್ರೆ ಚಾರುಗೆ ಹೊರಗಡೆ ರೌಡಿಗಳೆಲ್ಲ ಬಂದಿರೋದು ಗೊತ್ತೇ ಇರೋದಿಲ್ಲ. ಆದ್ರೆ ಹೊರಗಡೆ ನೋಡಿದ್ರೆ ರೌಡಿಗಳು ಮುರಾರಿನ ಸುತ್ತ ಕಟ್ಕೊಂಡು ನಿಂತ್ಕೊಂಡ್ ಬಿಟ್ಟಿರ್ತಾರೆ. ಯಾವಾಗ ಹೊಡಿತಾರೋ ಅನ್ನೋ ಅಷ್ಟರಲ್ಲಿ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.